ನಮಸ್ಕಾರ ಎಲ್ಲ Karnataka.in ವ್ಯೂವರ್ಸ್ಗಳಿಗೆ. ಎಲ್ಲರೂ ಸಹ ಒಂದು ರೀತಿಯಲ್ಲಿ ಬೇಜಾರಾಗಿದ್ದರು. ಯಾಕಂತ ಹೇಳಿದ್ರೆ ಒಂದು ಕಡೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತಾ ಇತ್ತು, ಸಂಘರ್ಷ ನಡೀತಾ ಇತ್ತು. ಈ ಕಡೆ IPL ನಡೀತಾ ಇತ್ತು. ಎಲ್ಲ ಕ್ರಿಕೆಟ್ ಪ್ರಿಯರು IPL ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಆದರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಾ ಇದ್ದಂತಹ ಸಂಘರ್ಷದಿಂದಾಗಿ IPL ಒಂದು ವಾರಗಳ ಕಾಲ ಮೊಟಕುಗೊಂಡಿತ್ತು. ಎಲ್ಲರೂ ಸಹ ಛೇ, ಆ ಕಡೆ ಗಡಿಯಲ್ಲಿ ಯುದ್ಧ ನಡೀತಾ ಇದೆ, ಅದು ಒಂದು ಕಡೆ ಬೇಜಾರು, ಯುದ್ಧ ನಡಿಬಾರ್ದಿತ್ತು. ಇನ್ನೊಂದು ಕಡೆ ಇಲ್ಲಿ IPL ಬೇರೆ ನಿಂತೋಯ್ತಲ್ಲಪ್ಪ ಅಂತೇಳಿ ಒಂದಿಷ್ಟು ಜನ ಬೇಜಾರಾಗಿದ್ದರು. ಆದರೆ ಈಗ BCCI ಕಡೆಯಿಂದ ಒಂದು ಒಳ್ಳೆ ಸುದ್ದಿ ಬಂದಿದೆ. ಅದೇನು ಅಂತ ಹೇಳಿದ್ರೆ, ಆ ಕಡೆ ಅಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೀತಾ ಇದ್ದಂತಹ ಕದನ ವಿರಾಮ ಸಿಕ್ಕಿದೆ ಸದ್ಯಕ್ಕೆ. ಅದು ಫುಲ್ ಸ್ಟಾಪ್ ಅಲ್ಲ, ಕದನ ವಿರಾಮ ಘೋಷಿಸಿದ್ದಾರೆ. ಆ ಕಡೆ ಒಂದು ಸ್ವಲ್ಪ ಯುದ್ಧ ತಣ್ಣಗಾಗ್ತಿದ್ದಂಗೆ ಈ ಕಡೆ ಈಗ IPL match ಮತ್ತೆ ಶುರುವಾಗ್ತಾ ಇದೆ. ಒಂದು ವಾರಗಳ ಕಾಲ ಸಸ್ಪೆಂಡ್ ಅಂತ ಹೇಳಿದ್ರು, ಈಗ ಅದರ ದಿನಾಂಕಗಳನ್ನು ಪ್ರಕಟ ಮಾಡಿದ್ದಾರೆ. ಏನು ಉಳಿದಿತ್ತಲ್ಲ, ಏನು 17 ಮ್ಯಾಚ್, ಆ 17 ಮ್ಯಾಚ್ಗಳು ಸಹ ಈಗ ಮತ್ತೆ ಶುರುವಾಗ್ತಾ ಇದೆ. ಮೇ 17ನೇ ತಾರೀಕಿಗೆ ಶುರುವಾಗುತ್ತೆ ಫಸ್ಟ್ ಮ್ಯಾಚು, ಜೂನ್ 3ನೇ ತಾರೀಕಿಗೆ ಫೈನಲ್ ಇರುತ್ತೆ. ಈ ಸತಿ ಕೇವಲ 6 ಪ್ರಮುಖ ಸ್ಥಳಗಳಲ್ಲಿ ಮಾತ್ರ ಈ ಮ್ಯಾಚ್ಗಳನ್ನು ಆಡಿಸ್ತಾ ಇದ್ದಾರೆ. ಒಂದು ಬೆಂಗಳೂರು, ಆಮೇಲೆ ಡೆಲ್ಲಿ, ಗುಜರಾತ್, ಜೈಪುರ್, ಮುಂಬೈ, ಈ ರೀತಿ ಬೇರೆ ಬೇರೆ ಸ್ಥಳಗಳಲ್ಲಿ ಆಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಏನು ಲೀಗ್ ಮ್ಯಾಚ್ಗಳಿದ್ದಾವೆ ಅದರದ್ದು ಮಾತ್ರ ಪ್ಲೇಸ್ಗಳನ್ನು ಅನೌನ್ಸ್ ಮಾಡಿದ್ದಾರೆ. ಇನ್ನು ಕ್ವಾಲಿಫೈಯರು, ಎಲಿಮಿನೇಟರ್, ಕ್ವಾಲಿಫೈಯರ್ 2 ಮತ್ತು ಫೈನಲ್ ಮ್ಯಾಚ್ಗಳು ಎಲ್ಲಿ ನಡೀತವೆ ಏನದ್ರ ಬಗ್ಗೆ ಒಂದು ಸ್ಥಳಗಳ ಮಾಹಿತಿ ಕೊಟ್ಟಿಲ್ಲ. ಆದರೆ ಡೇಟ್ಗಳನ್ನ ಮಾತ್ರ ಅನೌನ್ಸ್ ಮಾಡಿದ್ದಾರೆ. ಫಸ್ಟ್ ಮ್ಯಾಚು ಮೇ 17ನೇ ತಾರೀಕು RCB versus KKR ನಡುವೆ ನಡೀತಾ ಇದೆ. ಈ ಮೊದಲು ಸೀಸನ್ 18ರ ಉದ್ಘಾಟನಾ ಪಂದ್ಯ ಕೂಡ RCB versus KKR ನಡುವೆ ನಡೆದಿತ್ತು. ಅದರಲ್ಲಿ ಫಸ್ಟ್ ಮ್ಯಾಚಲ್ಲಿ RCB win ಆಗಿತ್ತು. ಈಗ ಮತ್ತೆ ಏನು ಮತ್ತೆ ಪುನರಾರಂಭ ಆಗಿದೆ IPL. ಅದರ ಫಸ್ಟ್ ಮ್ಯಾಚ್ ಕೂಡ ಈಗ RCB versus KKR match ನಡೀತಾ ಇದೆ. ಆ ಮ್ಯಾಚು 17ನೇ ತಾರೀಕು ಬೆಂಗಳೂರಿನಲ್ಲಿ 7:30ಗೆ ಆರಂಭ ಆಗ್ತಾ ಇದೆ. ಅಲ್ಲಿಂದ ಮ್ಯಾಚ್ಗಳು ಶುರುವಾಗ್ತಾ ಹೋಗುತ್ತೆ. ಇನ್ನು ಫಸ್ಟ್ ಕ್ವಾಲಿಫೈಯರ್ ಮ್ಯಾಚು ಮೇ 29ಕ್ಕೆ ಇರುತ್ತೆ. ಆಮೇಲೆ ಎಲಿಮಿನೇಟರ್ ಮ್ಯಾಚು ಮೇ 30ನೇ ತಾರೀಕು ಇರುತ್ತೆ. ಇನ್ನು ಕ್ವಾಲಿಫೈಯರ್ 2 ಮ್ಯಾಚು ಜೂನ್ 1ನೇ ತಾರೀಕು ಇರುತ್ತೆ. ಇನ್ನು ಫೈನಲ್ ಮ್ಯಾಚು ಜೂನ್ 3ನೇ ತಾರೀಕು ನಡೆಯುತ್ತೆ. ಇನ್ನು RCB ಮ್ಯಾಚ್ಗಳು ಯಾವ್ದ್ಯಾವ್ದು ಎಲ್ಲೆಲ್ಲಿ ನಡೆಯುತ್ತೆ ಅಂತ ನೋಡೋದಾದ್ರೆ, ಫಸ್ಟ್ ಮ್ಯಾಚು KKR ವಿರುದ್ಧ RCBದು ಮೇ 17ನೇ ತಾರೀಕು ಬೆಂಗಳೂರಲ್ಲಿ ನಡೆದ್ರೆ, ಇನ್ನು ನೆಕ್ಸ್ಟ್ ಮ್ಯಾಚ್ ಇರುವಂಥದ್ದು ಮೇ 23ನೇ ತಾರೀಕು SRH ವಿರುದ್ಧ, ಅದು ಕೂಡ ಬೆಂಗಳೂರಿನಲ್ಲೇ ನಡೆಯುತ್ತೆ. ಇನ್ನು ನೆಕ್ಸ್ಟ್ ಇರುವಂಥದ್ದು LSG ವಿರುದ್ಧದ ಮ್ಯಾಚು. ಆ ಮ್ಯಾಚ್ ಆ್ಯಕ್ಚುಲಿ ಏನಾರ IPL postpone ಆಗಿರಲಿಲ್ಲ ಅಂದಿದ್ದಿದ್ರೆ, ಸಸ್ಪೆಂಡ್ ಆಗಿಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಫಸ್ಟ್ LSG match ಮುಗ್ದೋಗಿರೋದು. LSG match ಈಗ 27ನೇ ತಾರೀಕು ಲಕ್ನೋದಲ್ಲಿ ನಡೆಯುತ್ತೆ. ಒಟ್ಟು ಏನು 6 ಪ್ಲೇಸ್ಗಳು ಹೇಳಿದ್ದಾರೆ, ಅದರಲ್ಲಿ ಲಕ್ನೋ ಕೂಡ ಇದೆ. ಲಕ್ನೋದಲ್ಲಿ RCBಯ ಕೊನೆ ಲೀಗ್ ಮ್ಯಾಚ್ ಅಲ್ಲಿ ನಡೆಯುತ್ತೆ LSG ವಿರುದ್ಧ 27ನೇ ತಾರೀಕು. ಸದ್ಯಕ್ಕೆ ರೀಶೆಡ್ಯೂಲ್ನ ಮಾಡಿದ್ದಾರೆ. 17ನೇ ತಾರೀಕಿಂದ ಮ್ಯಾಚ್ ಶುರುವಾಗುತ್ತೆ. 17 ಮ್ಯಾಚ್ಗಳಿದ್ದಾವೆ. ಕ್ವಾಲಿಫೈಯರ್, ಕ್ವಾಲಿಫೈಯರ್ 2, ಎಲಿಮಿನೇಟರ್ ಮತ್ತು ಫೈನಲ್ ಮ್ಯಾಚ್ಗಳ ಸ್ಥಳಗಳನ್ನು ನಿಗದಿ ಮಾಡಿಲ್ಲ. ಆದರೆ ಡೇಟ್ ಮಾತ್ರ ಅನೌನ್ಸ್ ಮಾಡಿದ್ದಾರೆ. ಇನ್ನಷ್ಟೇ ನೆಕ್ಸ್ಟ್ ಆ 4 ಮ್ಯಾಚ್ಗಳೇನೇ ಇರ್ತವೆ, ಆ 4 ಮ್ಯಾಚ್ಗಳ ಡೀಟೇಲ್ಸ್ ಬರಬೇಕಾಗಿದೆ ಸದ್ಯಕ್ಕಿದು. ಇನ್ನು ಮ್ಯಾಚ್ಗೆ ಈಗಾಗಲೇ ಎಲ್ಲ ಫ್ರಾಂಚೈಸಿಗಳು ರೆಡಿ ಆಗ್ತಿದ್ದಾರೆ. ಆದರೆ ಎಲ್ಲ ಫ್ರಾಂಚೈಸಿಗಳಿಗೂ ತಲೆನೋವಾಗಿರುವಂಥದ್ದು ಓವರ್ಸೀಸ್ ಪ್ಲೇಯರ್ಗಳು. ಈಗಾಗಲೇ ಒಂದಿಷ್ಟು ಜನ ಓವರ್ಸೀಸ್ ಪ್ಲೇಯರ್ಸ್ಗಳು ತಮ್ಮ ತವರಿಗೆ ಹೊರಟಿದ್ದಾರೆ. ಯುದ್ಧ ಭೀತಿಯಿಂದಾಗಿ ಅವರಾಗಲೇ ಈಗಾಗಲೇ ತಮ್ಮ ತವರಿಗೆ ಹೋಗಿದ್ದಾರೆ. ಮಿಚೆಲ್ ಸ್ಟಾರ್ಕ್ ಇರ್ಬೋದು, ಹೇಜಲ್ವುಡ್ ಅವರು ಸಹ RCBನ ತೊರೆದು ಹೋಗಿದ್ದಾರೆ. ಅವರಿಗೆ ಇಂಜುರಿ ಇತ್ತು, ಆದರೂ ಸಹ ಅವರು ಹೋಗಿದ್ದಾರೆ ಅನ್ನೋ ಮಾತುಗಳಿದೆ. ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಚೆನ್ನೈಯಲ್ಲಿರುವಂತಹ ಆಟಗಾರರು ಇರ್ಬೋದು, ಕೋಲ್ಕತ್ತಾ ತಂಡದಲ್ಲಿರುವಂತಹ ಆಟಗಾರರು, ಬೇರೆ ಬೇರೆ ಏನು ಟೀಮಲ್ಲಿ ಫಾರಿನ್ ಪ್ಲೇಯರ್ಗಳಿದ್ದಾರೆ, ಅವರೆಲ್ಲ ಆಲ್ರೆಡಿ ಹೋಗಿದ್ದಾರೆ. ಅವ್ರನ್ನ ಈಗ ಮತ್ತೆ ವಾಪಸ್ ಕರೆಸೋದಕ್ಕೆ ಫ್ರಾಂಚೈಸಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವರೆಲ್ಲ ನಾವು ಬರ್ತೀವಿ ಅಂತ ಹೇಳಿದರೆ, ಇನ್ನು ಕೆಲವರು ಇಲ್ಲ ನಾವು ಬರೋಲ್ಲ, ಸೆಕ್ಯೂರಿಟಿ ಅಂದರೆ ಅವರ ಒಂದು ಏನು ಯುದ್ಧ ಭೀತಿ ಇರೋದ್ರಿಂದ ಆಗ್ಬಿಟ್ಟು ಅವರಿಗೆ ಒಂದಿಷ್ಟು ಭಯಗಳಿದ್ದೇ ಇರುತ್ತೆ. ಹಾಗಾಗಿ ಕೆಲವರು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಕ್ರಿಕೆಟ್ ಪ್ರಿಯರಿಗೆ ಮತ್ತೆ ಈಗ IPL ಹಬ್ಬ ಶುರುವಾಗ್ತಾ ಇದೆ ವಾಪಸ್ಸು. ಮೇ 17ನೇ ತಾರೀಕು RCB versus KKR match ನಡೀತಾ ಇದೆ. ಅಲ್ಲಿಂದ ಮತ್ತೆ IPL ಶುರುವಾಗುತ್ತೆ. ಜೂನ್ 3ನೇ ತಾರೀಕು ತನಕ IPL ಹಂಗಾಮ ಇದ್ದೇ ಇರುತ್ತೆ. ಇದು ಸದ್ಯದ IPLನ ಅಪ್ಡೇಟು. ಮತ್ತಷ್ಟು IPL ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡ್ತಾ ಇರಿ Karnataka.in.